ನಮಸ್ತೆ, my name is Darshan and I am from Kunigal taluk, Tumakuru district, Karnataka. ನಾನು ಮೆಕಟ್ರಾನಿಕ್ಸ್ ಸ್ಕಿಲ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಸೊ ಲೆವೆಲ್ಸ್ ಇದೆ. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಪ್ಲೇಸ್ ಆ್ಯಂಡ್ ಸ್ಟೇಟ್ ಲೆವೆಲಲ್ಲೂ ಕೂಡ ಫಸ್ಟ್ ಪ್ಲೇಸ್. Then India ಸ್ಕಿಲ್ಸಲ್ಲಿ gold medal win ಆಗಿದ್ದೀನಿ. Then world ಸ್ಕಿಲ್ಸಲ್ಲಿ medal for excellence among 36 countries. India Skills register ಮಾಡಾದ್ಮೇಲೆ ಫಸ್ಟು ಆನ್ಲೈನ್ ಎಕ್ಸಾಮ್ಸ್ ಇತ್ತು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ಮೇಲೆ ಟ್ರ್ಯಾಕ್ ಟು ಕಾಂಪಿಟೇಷನ್ ಇತ್ತು. ಸೊ ಆ ಕಾಂಪಿಟೇಷನ್ಸ್ಗೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಿದ್ದು. ನಾವು ಇಲ್ಲಿ ಟೊಯೋಟಾದಲ್ಲೇ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ morning 5:30 to evening 9 to 10ವರೆಗೂ stretch ಮಾಡ್ತಿದ್ವಿ. ಸೊ ನಮಗೆ not only skill ಅಷ್ಟೇ ಟ್ರೈನಿಂಗ್ ಕೊಟ್ಟಿಲ್ಲ, ವೇರಾಸ್ ಬಾಡಿ ಆ್ಯಂಡ್ ಮೈಂಡ್ ಕೊಟ್ಟಿದ್ದಾರೆ. ಫಿಸಿಕಲ್ ಆ್ಯಕ್ಟಿವಿಟೀಸ್ಗೆ ನಮಗೆ ಸಪೋರ್ಟ್ ಮಾಡಿದ್ದಾರೆ and as well as meditation, yoga ಅದೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ನನಗೆ track to competition around 16 to 20 competitors ಬಂದಿದ್ದರು. ಅವ್ರು ನೋಡಿದಾಗೆಲ್ಲ ಸ್ಟಾರ್ಟಿಂಗ್ ನೋಡಿದಾಗ ಸ್ವಲ್ಪ ಭಯ ಆಯಿತು, ಓ ಇವ್ರ ಜೊತೆ ನಾನು ಕಾಂಪೀಟ್ ಮಾಡಬೇಕಲ್ಲ ಅಂತೇಳಿ. ಸೊ ಬಟ್ ನನ್ನ ಮೈಂಡಲ್ಲಿ ಅನ್ಕೋತಿದ್ದೆ, "I'm the best, I'm the best" ಅಂತ, because ಆ ಥರ ಟ್ರೈನ್ ಆಗಿದ್ದೆ ನಾನು ಇಲ್ಲಿ. ಸೊ ಒನ್ಸ್ ನಾನು ಟ್ರ್ಯಾಕ್ ಟು ಕಂಪ್ಲೀಟ್ ಕ್ಲಿಯರ್ ಮಾಡಾದ್ಮೇಲೆ ಇಂಡಿಯಾ ಸ್ಕಿಲ್ಸ್ಗೆ ಸೆಲೆಕ್ಟ್ ಆದೆ. ಸೊ ಇಂಡಿಯಾ ಸ್ಕಿಲ್ಸ್ ನ್ಯಾಷನಲ್ ಲೆವೆಲ್ಸಲ್ಲಿ ನನಗೆ 16 ಟೀಮ್ಸ್ ಬಂದಿದ್ವು. ಎಲ್ಲ ಟೀಮ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಅವ್ರದ್ದು ಬೂಟ್ ಕ್ಯಾಂಪ್ ಟ್ರೈನಿಂಗಲ್ಲೇ ನನಗೆ ಸ್ವಲ್ಪ ಫಿಯರ್ ಸ್ಟಾರ್ಟ್ ಆಯಿತು, ನಾನು ಆಗ್ಬೋದಾ, ಮಾಡೋಕ್ಕಾಗುತ್ತಾ ಇಲ್ವಾ ಅಂತ. Because ಎಲ್ಲರೂ ನಾವೇನು ಪರ್ಫಾರ್ಮ್ ಮಾಡ್ತೀವಿ ಅದೇ ಥರ ಪರ್ಫಾರ್ಮ್ ಮಾಡ್ತಿದ್ರು. ಪಕ್ಕದಲ್ಲೇ ಬೇರೆ ಕಾಂಪಿಟೇಟರ್ಸ್ ಮಾಡ್ತಿದ್ರು. ಅವ್ರನ್ನ ನೋಡ್ತಿದ್ರೆ ಮೋಟಿವೇಶನ್ ಅಲ್ಲೇ ಮೋಟಿವೇಟ್ ಆಗ್ತಿತ್ತು. ಅವ್ರು ಮಾಡ್ತಿರೋ ಸ್ಪೀಡ್ ನಮ್ಮ ಸ್ಪೀಡ್ನ ಮೆಜರ್ ಮಾಡ್ಕೊಂಡು ನಂಗೆ ಅದೇ ಮೋಟಿವೇಶನ್ ಆಗಿ ಬರ್ತಿತ್ತು ಸ್ಕಿಲ್ ಮಾಡಬೇಕಾದ್ರೆ. ಸೊ ನ್ಯಾಷನಲ್ಸಲ್ಲಿ ನಾನು ಗೋಲ್ಡ್ ಮೆಡಲ್ ತಗೊಂಡೆ because of all this trainings. ನಾವು ವರ್ಲ್ಡ್ ಸ್ಕಿಲ್ಸ್ಗಳು ಹೋದಾಗ ಅಲ್ಲಿ ತುಂಬ ಕಂಟ್ರೀಸ್, 36 ಕಂಟ್ರೀಸ್ ಬಂದಿದ್ರು ನಮ್ಮ ಸ್ಕಿಲ್ಸಲ್ಲಿ. ಸೊ ಅಲ್ಲೂ ಕೂಡ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅವರು ನಾವು ಫ್ರಾನ್ಸ್ಗೆ ಬಂದು ನಮ್ಮನ್ನ ಮೀಟ್ ಮಾಡಿ, ನಮ್ಗೆ ಅಲ್ಲೂ ಮೋಟಿವೇಟ್ ಮಾಡಿ, ಸೊ ನನಗೆ I could able to achieve medal for excellence for India. Central government ಅವರು ನಮ್ಮನ್ನ ಡೆಲ್ಲಿಗೆ ಮತ್ತೆ ಕರೆದು ಅಲ್ಲಿ ನಮಗೆ ಪ್ರೈಸ್ ಅಮೌಂಟ್ ಕೊಟ್ಟು ಆನರ್ ಮಾಡಿದ್ರು. ಅಗೇನ್ ಕರ್ನಾಟಕ ಗೌರ್ಮೆಂಟ್ ಸೊ ರೀಸೆಂಟ್ ಆಗಿ 5 ಲ್ಯಾಕ್ಸ್ ಪ್ರೈಸ್ ಅಮೌಂಟ್ ಕೊಟ್ಟು ನಮಗೆ ತುಂಬಾ ಮೋಟಿವೇಟ್ ಮಾಡಿದ್ರು, ಫಿನಾನ್ಷಿಯಲಿ ಸಪೋರ್ಟ್ ಮಾಡಿದ್ರು. So thanks to Karnataka government. Upcoming 2026 World ಸ್ಕಿಲ್ಸ್ಗೆ already registration start ಆಗಿದೆ. ಸೊ ಯಾರು ಟೈಮ್ ವೇಸ್ಟ್ ಮಾಡದೆ ಬೇಗ ರಿಜಿಸ್ಟ್ರೇಷನ್ ಮಾಡಿ. ಇಲ್ಲಿ 63 ಸ್ಕಿಲ್ಸ್ ಇದೆ. ನಿಮ್ಗೆ ಯಾವ ಸ್ಕಿಲ್ ನೀವು ಎಕ್ಸ್ಪರ್ಟೈಸ್ ಆಗಿದ್ದೀರಾ, ಆ ಸ್ಕಿಲ್ ಅಲ್ಲಿ ರಿಜಿಸ್ಟರ್ ಮಾಡಿ. ಸೊ ನಿಮ್ ಟ್ಯಾಲೆಂಟ್ ನೀವು ಶೋಕೇಸ್ ಮಾಡಿ. ಇಲ್ಲಿ ಆಪರ್ಚುನಿಟಿ ನಿಮ್ ಟ್ಯಾಲೆಂಟ್ ಶೋಕೇಸ್ ಮಾಡೋದು ಒಂದೇ ಅಲ್ಲ. ಸೊ ನಿಮ್ ಕಂಟ್ರಿನ ನೀವು ರೆಪ್ರೆಸೆಂಟ್ ಮಾಡ್ತಿದ್ದೀರಾ, ನಿಮ್ ಸ್ಟೇಟ್ನ ರೆಪ್ರೆಸೆಂಟ್ ಮಾಡ್ತಿದ್ದೀರಾ, ನಿಮ್ ಊರ್ನ ರೆಪ್ರೆಸೆಂಟ್ ಮಾಡ್ತಿದ್ದೀರಾ. ಇಂಥ ಪ್ರೌಡ್ ಮೂಮೆಂಟ್ ಎಲ್ಲೂ ಸಿಗಲ್ಲ. Please do the registration as soon as possible. ಎಲ್ಲಾ ಫೀಲ್ಡ್ ಅಲ್ಲೂ ನಂಬರ್ 1 ಪೊಸಿಷನ್ ಆ ಟಾಪ್ ಪ್ಲೇಸ್ ಅಂತ ಇರುತ್ತೆ. ಸೊ ಅದೇ ತರ ಸ್ಕಿಲ್ ಏರಿಯಾಗೆ ಬಂದ್ರೆ ನಮ್ಮ ಟಾಪ್ ಪ್ಲೇಸ್ ಬಂದು World Skills. It's a best platform to showcase your talent, skills. ಈ ಹಳ್ಳಿ ಹುಡುಗ ನಮ್ಮ ಕರ್ನಾಟಕ ಬಾವುಟನ ಫ್ರಾನ್ಸಲ್ಲಿ ಆರಿಸಿದ್ದೀನಿ. ಸೊ ಅದೇ ಥರ next competition 2026 World Skills competition China ಶಾಂಘೈಲಿ ನಡೀತಿದೆ. ನೀವು ಕೂಡ ರಿಜಿಸ್ಟ್ರೇಷನ್ ಮಾಡಿ, ನಮ್ಮ ಕರ್ನಾಟಕ ಬಾವುಟನ ಹೆಮ್ಮೆಯಿಂದ ಚೈನಾದಲ್ಲಿ ಆರಿಸಿ.